4ನೇ ವರ್ಷದ ವಾರ್ಷಿಕೋತ್ಸವ ಮಾಡೋದ್ರ ಮುಖೇನ ಗಿಡ ನೆಡಬೇಕು.
ನಾವು ಒಂದು 70 ಭಾಗ ನಾವು ಪರಿಸರಕ್ಕೆ ಯಾಕೆ ಒತ್ತು ಕೊಡ್ತಾ ಇದ್ದೀವಿ ಅಂದರೆ, ಈ ಹಿಂದೆ ಇತ್ತು ಒಬ್ಬ ಮನುಷ್ಯನಿಗೆ 7 ಮರಗಳ ಆಕ್ಸಿಜನ್ ನಮಗೆ ಸಿಗ್ತಾ ಇತ್ತಂತೆ. ಈ ದಿನ ನಮ್ಮ ಜಯ ಕರ್ನಾಟಕ ಜನಪರ ವೇದಿಕೆಯ 4ನೇ ವರ್ಷದ ವಾರ್ಷಿಕೋತ್ಸವವನ್ನು ನಾವು ಈ ದಿನ ಆಚರಣೆ ಮಾಡ್ತಾ ಇದ್ದೀವಿ. ಇದರ ಅಂಗವಾಗಿ ನಾವು ನಮ್ಮ ಸಂಘಟನೆಯಿಂದ ಈಗ ನಾವು ಯಾವುದೇ ಒಂದು ಗುಂಡು ತೋಪುಗಳಿರ್ಬೋದು, ಮತ್ತು ಒಂದು ಚಿಕ್ಕ ಚಿಕ್ಕದು ಸ್ವಲ್ಪ ಸ್ವಲ್ಪ ಜಾಗ ಸಿಕ್ಕಿದ್ರೂ ಒಂದು ಪಾರ್ಕ್ ಇರ್ಬೋದು, ಎಲ್ಲೇ ಆಗಲಿ ನಾವು ಒಂದಷ್ಟು ಗಿಡಗಳನ್ನು ನೆಡೋದಕ್ಕೆ ನಾವು ಒಂದು ವರ್ಷದಲ್ಲಿ ಸುಮಾರು ಹೋರಾಟಗಳನ್ನು ಒಂದಷ್ಟು ಮಾಡಿದ್ರೆ ನಾವು ಯಾವುದೇ ಒಂದು ಇದು ಸರ್ಕಾರ ಮತ್ತು ಸಾರ್ವಜನಿಕರ ಮಧ್ಯದಲ್ಲಿ ಕೊಂಡಿಯಾಗಿ ಕೆಲಸ ಮಾಡ್ತಕ್ಕಂಥ ಕೆಲಸ ಇರ್ಬೋದು, ಮತ್ತು ಯಾವುದೇ ಒಂದು ಆಫೀಸಿಂದ ಕೆಲಸ ಆಗದೇ ಇದ್ದಾಗ ಅವ್ರಿಗೊಂದು ಮನವಿ ಕೊಡೋದಿರ್ಬೋದು, ಮತ್ತು ಬೇರೆ ಒಂದು ಕಾವೇರಿ ಹೋರಾಟ ಇರ್ಬೋದು. ಇದ್ರ ಜೊತೆ ಜೊತೆಯಲ್ಲಿ ನಾವು ಒಂದು 70 ಭಾಗ ನಾವು ಪರಿಸರಕ್ಕೆ ಯಾಕೆ ಒತ್ತು ಕೊಡ್ತಾ ಇದ್ದೀವಿ ಅಂದರೆ, ಈ ಹಿಂದೆ ಇತ್ತು ಒಬ್ಬ ಮನುಷ್ಯನಿಗೆ 7 ಮರಗಳ ಆಕ್ಸಿಜನ್ ನಮಗೆ ಸಿಗ್ತಾ ಇತ್ತಂತೆ. ಬಟ್ ಈಗ ಆ ಥರ ಇಲ್ಲ. ಬೆಂಗಳೂರು ಅಂದಮೇಲೆ ನಾವು ದಟ್ಟವಾಗಿ ಎಲ್ಲ ಬರೀ ನಾವು ಬಿಲ್ಡಿಂಗ್ಸನ್ನೇ ನೋಡ್ತೀವಿ. ಸೊ ನಮ್ಮದು ಒಂದು ಉದ್ದೇಶ ಏನಪ್ಪ ಅಂದರೆ, ನೆಕ್ಸ್ಟ್ ಜನ್ರೇಷನ್ಗೆ ಈಗ ನಾವು ನೆಟ್ಟಿರ್ತಕ್ಕಂಥ ಗಿಡಗಳು ಅವರಿಗೆ ಒಂದು ಮಾದರಿ ಆಗಬೇಕು. ಅದರ ಜೊತೆಯಲ್ಲಿ ನಾವು ಏನು ಹೇಳಕ್ಕೆ ಇಷ್ಟಪಡ್ತೀವಂದರೆ, ಈಗ ಇರ್ತಕ್ಕಂಥ ಸಮಾಜದಲ್ಲಿ ಒಂದಷ್ಟು ಜಾಗ ಸಿಕ್ಕಿದ್ರೆ ಸಾಕು, ಅಲ್ಲೊಂದು ಬಿಲ್ಡಿಂಗ್ ಕಟ್ಬಿಡೋಣ, ಆಫೀಸ್ ಕಟ್ಬಿಡೋಣ ಅಂತ ಸ್ವಾರ್ಥಕ್ಕೋಸ್ಕರನೇ ಇವಾಗ ಬಳಸ್ಕೊಳ್ತಕ್ಕಂಥ ಈ ಒಂದು ಪರಿಸ್ಥಿತಿನಲ್ಲಿ ನಾವು ನಮ್ಮ ಸಂಘಟನೆಯಿಂದ ಪಾರದರ್ಶಕವಾಗಿ ಪ್ರಾಮಾಣಿಕತೆಯಿಂದ ಎಲ್ಲೇ ಒಂದಷ್ಟು ಜಾಗ ಸಿಕ್ಕಿದ್ರೆ ನಮಗೊಂದು ಬಫರ್ ಝೋನ್ ಇರ್ಬೋದು, ಮತ್ತು ಕೆರೆ ಜಾಗ ಇರ್ಬೋದು, ಎಲ್ಲಿ ನಮಗೊಂದಷ್ಟು ಜಾಗವನ್ನು ನಾವು ಚೂಸ್ ಮಾಡ್ತೀವಿ ಆ ಜಾಗದಲ್ಲಿ ನಾವು ಗಿಡಗಳನ್ನು ಹಾಕ್ತಾ ಇದ್ದೀವಿ. ಅದರಲ್ಲಿ ಹೆಚ್ಚು ಗಿಡಗಳನ್ನು, ಹಣ್ಣು ಬಿಡ್ತಕ್ಕಂಥ ಗಿಡಗಳನ್ನು ಹಾಕ್ತಾ ಇದ್ದೀವಿ.
ಇವತ್ತು 4ನೇ ವರ್ಷದ ವಾರ್ಷಿಕೋತ್ಸವ ಮಾಡೋದ್ರ ಮುಖೇನ ಗಿಡ ನೆಡಬೇಕು, ಏನಿವತ್ತು ಪರಿಸರನ ಉಳಿಸ್ಬೇಕು. ಸಮಾಜದಲ್ಲಿ ನಿಮಗೆ ಗೊತ್ತಿದ್ದಂಗೆ ಇವತ್ತು ಬೆಂಗಳೂರು ಬೃಹತ್ತಾಕಾರವಾಗಿ ಬೆಳೀತಾ ಇದೆ. ರಸ್ತೆಗಳು ಅಗಲೀಕರಣ ಮಾಡ್ತಿದ್ದಾರೆ. ಎಲ್ಲ ರಸ್ತೆಗಳಲ್ಲಿ ಹಳೆ ರಸ್ತೆಯಲ್ಲಿ ಇರ್ತಕ್ಕಂಥದ್ದು ಸುಮಾರು ದೊಡ್ಡ ದೊಡ್ಡ ಮರಗಳನ್ನು ಕಡಿದು ರಸ್ತೆಗಳನ್ನು ಮಾಡ್ತಿದ್ದಾರೆ. ಅದೇ ರೀತಿ ಇದೇ ಭಾಗದಲ್ಲಿ ಏನಿವತ್ತು ನಾವು ಬಂಡಿಕೊಡಗಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಜಾಗದಲ್ಲಿ ಇವತ್ತು ಗಿಡ ನೆಡ್ತಾ ಇದ್ದೀವಿ. ಬಂಡಿಕೊಡಗಳ್ಳಿಗೆ ಸಮೀಪ ಇರ್ತಕ್ಕಂಥ ಬರೀ 2 ಕಿಲೋಮೀಟ್ರಲ್ಲಿ ಇರ್ತಕ್ಕಂಥ ಏರ್ಪೋರ್ಟು, ಆ ಏರ್ಪೋರ್ಟ್ ಈ ಕಡೆ ಬಂದಿರೋದ್ರಿಂದ ಎಲ್ಲ ರಸ್ತೆಗಳು ಕೂಡ ಅಗಲೀಕರಣ ಮಾಡಿ ಯಾವುದೇ ಒಂದು ರಸ್ತೆಯಲ್ಲಿ ನೀವು ಹೋಗಿ ನೋಡಿದ್ರು ಕೂಡ ಗೊತ್ತಾಗುತ್ತೆ, ಒಂದು ಗಿಡನೂ ನೆಟ್ಟು ಯಾರೂ ಒಂದು ಮರ ಬೆಳೆಸೋಂಥ ಕೆಲಸ ಇಲ್ಲಿ ಮಾಡ್ತಾ ಇಲ್ಲ. ಆ ದೃಷ್ಟಿಯಿಂದ ನಮ್ಮ ಜಯ ಕರ್ನಾಟಕ ಜನಪರ ವೇದಿಕೆ ಈ ಹಿಂದೆಯಿಂದನೂ ಕೂಡ ಸುಮಾರು ಆನೇಕಲ್ ಭಾಗದಲ್ಲಿ ಮಾಡಿದ್ದೀವಿ 3 ಕಡೆ. ಇಲ್ಲಿ ಬಂದು Yelahanka ಗಂಟಗಾನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಒಂದು 2-3 ಕಡೆ ಮಾಡಿದ್ದೀವಿ. ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಹುಣಸ್ಮಾನಹಳ್ಳಿ ಮತ್ತು ಕೋಡಗಲಟ್ಟಿ ಗ್ರಾಮದಲ್ಲಿ ಆ ಪಂಚಾಯತಿ ಕೂಡ ಮಾಡಿದ್ದೀವಿ. ಇವತ್ತು ಬಂಡಿಕೊಡಗಳ್ಳಿ ಗ್ರಾಮ ಪಂಚಾಯತಿಲಿ ಮಾಡ್ತಿದ್ದೀವಿ. ಮತ್ತು 75ನೇ ವರ್ಷ ವನ ಮಹೋತ್ಸವ ಅಂತೇಳಿ ಏನು ಸರ್ಕಾರ ಮಾಡಿತ್ತು, ಪ್ರಧಾನಮಂತ್ರಿಯವರು ಆದೇಶ ಹೊರಡಿಸಿ ಸರ್ಕಾರ ಏನು ವನ ಮಹೋತ್ಸವ ಅಂತ 75ನೇ ವರ್ಷದ ಅಮೃತ ಮಹೋತ್ಸವ ಅಂತ ಏನು ಮಾಡಿದ್ರು, ಅವಾಗೂ ಕೂಡ ಇಲ್ಲಿ ಕೆ ಆರ್ ಪುರಂ ವಿಧಾನಸಭಾ ಕ್ಷೇತ್ರದ ಜ್ಯೋತಿಪುರ ಫಾರೆಸ್ಟ್ ಜಾಗದಲ್ಲಿ ಕೂಡ 5 ಎಕರೆ ಜಾಗದಲ್ಲಿ ನಾವು ಗಿಡ ನೆಟ್ಟಿದ್ದೀವಿ. ಅದೇ ರೀತಿ ದೊಡ್ಡಬಳ್ಳಾಪುರ ತಾಲೂಕಿನ SS ಘಾಟಿ ಜಾಗದಲ್ಲೂ ಕೂಡ ನಾವು ಗಿಡನ ನೆಡುವಂಥ ಕೆಲಸ ಮಾಡಿದ್ದೀವಿ. ಸುಮಾರು ಕಡೆ ಸಾವಿರಾರು ಗಿಡನ ಈಗಾಗಲೇ ನೆಡ್ತಾ ಇದ್ದೀವಿ. ಮತ್ತು ಅದೇ ರೀತಿ ಇವತ್ತು ನಿಮಗೆ ಗೊತ್ತು, ಎಷ್ಟೋ ಪ್ರಾಣಿ ಪಕ್ಷಿಗಳು ಕಾಣದೇ ಆಗ್ತಿದ್ದಾವೆ. ಆ ಪ್ರಾಣಿ ಪಕ್ಷಿಗೆ ಕೂಡ ಆಹಾರ ಸಿಗಬೇಕು ಅನ್ನೋ ದೃಷ್ಟಿಯಿಂದ ನಾವು ಏನು ಇವತ್ತು 1,000 ಗಿಡ ನೆಟ್ಟರೆ ಅದರಲ್ಲಿ 500 ಗಿಡ ಬರೀ ಫ್ರೂಟ್ಸ್ ಗಿಡ ಹಾಕ್ತೀವಿ.
ಮತ್ತು ಹಸಿರೇ ಉಸಿರು ಎಂಬಂತೆ ಬೆಳೆಸುತ್ತೇನೆ. ಅಲ್ಲದೆ ಪೋಷಿಸಿ ಮರವನ್ನಾಗಿಸಿ ಈ ಸಮಾಜಕ್ಕೆ ಹಸಿರೇ ಈ ಎಲ್ಲ ವಿಚಾರಗಳಿಗೂ ಜಯ ಕರ್ನಾಟಕ ಜನಪರ ವೇದಿಕೆಯ ಕಾರ್ಯಕರ್ತನಾದ ನಾನು ಪ್ರಮಾಣವನ್ನು ಮಾಡುತ್ತಿದ್ದೇನೆ. ಜಯ ಸಮಾಜದ ಕಟ್ಟ ಕಡೆ.